ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ವಿರಾಟ್ ಕೊಹ್ಲಿ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಬ್ಬರ್ಸಿದಾರೆ ಅಂತ ಹೇಳ್ಬೇಕು. ರಾಜಸ್ಥಾನ ವಿರುದ್ಧ ಗೆಲ್ಲಬೇಕು ಅಂತ ಗುರು, ಎಲಿಮಿನೇಟರ್ ಮ್ಯಾಚಲ್ಲಿ ಗೆಲ್ಲಬೇಕು ರಾಜಸ್ಥಾನ ವಿರುದ್ಧ. ಅದು ಕೂಡ ನಾವು ಸ್ಟೇಟ್ನ ತೀರಿಸ್ಕೋಬೇಕು ನಮ್ಮ ಆರ್ ಸಿ ಬಿ ತಂಡ ರಾಜಸ್ಥಾನ ವಿರುದ್ಧ ಅಂತ ಹೇಳ್ಬೇಕು. ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ ಸೀಸನು, ಈಗ ರಾಜಸ್ಥಾನ ವಿರುದ್ಧ ನಾವು ಗೆಲ್ಲಲೇಬೇಕು. ನಮ್ಮ ತಂಡ ತುಂಬ ಒಳ್ಳೆ ಫಾರ್ಮಲ್ಲಿದೆ ಅಂತ ಹೇಳ್ಬೇಕು. ಮೊದಲಂಗೆ ಬೌಲರ್ಸ್ಗಳು ಫಾರ್ಮಲ್ಲಿಲ್ಲ, ಹಂಗಿಲ್ಲ ಹಿಂಗಿಲ್ಲ ಅನ್ನಂಗಿಲ್ಲ ಗುರು. ಎಲ್ಲ ಆಟಗಾರರು ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ ಅಂತ ಹೇಳ್ಬೇಕು. ಆರಕ್ಕೆ ಆರು ಮ್ಯಾಚ್ ಗೆದ್ಕೊಂಬಂದಿದ್ದಾರೆ. ಇನ್ನಿಲ್ಲಿಂದ ಮೂರು ಮ್ಯಾಚ್ ಗೆಲ್ತು ಅಂದ್ರೆ ಕಪ್ ನಮ್ಮದೇ ಗುರು. ಏನಂತ ಗುರು, ಕನ್ಸು ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಯಾವ ರೀತಿ ಆಟ ಆಡ್ರು ಪ್ರಾಕ್ಟೀಸ್ ಮ್ಯಾಚಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಈ ವರ್ಷ ಯಾರು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದಂತ ಯಾರು ಕೂಡ ಅಂದ್ಕೊಂಡಿದ್ದೀರ ಅಂತ ಹೇಳ್ಬೇಕು. ಆದರೆ ಆಗದೆ ಹೋಗಿದ್ದ ಮಾಡೋದು ನಮ್ಮ ಆರ್ ಸಿ ಬಿ ಕೆಲಸ ಅಂತ ಹೇಳ್ಬೇಕು. ಒಂದು ಪರ್ಸೆಂಟು ಚಾನ್ಸ್ ಇತ್ತಿಲ್ಲ, ಆ ಚಾನ್ಸ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡು ಪ್ಲೇ ಆಫ್ಗೆ ಕ್ವಾಲಿಫೈ ಆದ್ರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಯಾವತ್ತಪ್ಪ ಎಲಿಮಿನೇಟರ್ ಪಂದ್ಯ ಅಂದ್ರೆ ನಾಳೆ ಅಂತ ಹೇಳ್ಬೇಕು. ರಾಜಸ್ಥಾನ ರಾಯಲ್ಸ್ ವಿರುದ್ಧ, ಅದು ಕೂಡ ಅಹಮದಾಬಾದಲ್ಲಿ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಯಾವ ರೀತಿ ಆಟ ಆಡ್ರಪ್ಪ ಅಂತ, ವಿರಾಟ್ ಕೊಹ್ಲಿ ಸೀಸನ್ ಸ್ಟಾರ್ಟ್ ಆಗಿದ್ದಂತ ವಿರಾಟ್ ಕೊಹ್ಲಿನೇ ಬೇರೆ, ಈಗ ಇರೋ ವಿರಾಟ್ ಕೊಹ್ಲಿನೇ ಬೇರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಸ್ಲೋ ಆಗಿ ಆಡ್ತಿದ್ರು. ಆದರೆ ಯಾವಾಗ ಕಮೆಂಟ್ ಬಾಕ್ಸಲ್ಲಿ ಕೂತ್ಕೊಂಡು ಹಂಗೆ ಹಿಂಗೆ ಅಂದ್ರೆ ಅವಾಗಿಂದ ಗುರು ಏನಾಯ್ತೋ ಗೊತ್ತಿಲ್ಲ, ಸ್ಟ್ರೈಕ್ ರೇಟ್ ಮೇಲೆ ಬೆಂಕಿಯಾಗಿ ಆಡ್ತಾವ್ರೆ ಅಂತ ಹೇಳ್ಬೇಕು. ಸಿಕ್ಸ್ ಮೇಲೆ ಸಿಕ್ಸು, ಸಿ ಫೋರ್ಗಿಂತ ಸಿಕ್ಸ್ಗಳು ಜಾಸ್ತಿ ಬರ್ತೈತೆ ನಮ್ಮ ಕಿಂಗ್ ಕೊಹ್ಲಿಯಿಂದ ಅಂತ ಹೇಳ್ಬೇಕು. ಈಗ ಪ್ರಾಕ್ಟೀಸ್ ಮ್ಯಾಚಲ್ಲಿ ಕೂಡ ಅದೇ ರೀತಿ ಆಟ ಆಡಿದಾರೆ ಅಂತ ಹೇಳ್ಬೇಕು ಗುರು. ಕೇವಲ ನಲವತ್ತ ಒಂಬತ್ತು ಬಾಲಲ್ಲಿ ನೂರ ಎಂಟು ರನ್ ಹೊಡೆದಾರೆ ಅಂತ ಹೇಳ್ಬೇಕು. Not out ಆದ್ರು ಅಂತ ಹೇಳ್ಬೇಕು. ನಲವತ್ತೊಂಬತ್ತು ಬಾಲ್ ನೂರ ಎಂಟು ಅಂತ ಹೇಳ್ಬೇಕು. ಇದರಲ್ಲಿ ಗುರು ಎಂಟು ಸಿಕ್ಸು ಮತ್ತು ಐದು ಫೋರ್ ಇತ್ತು ಅಂತ ಹೇಳ್ಬೇಕು. ಸಿಕ್ಸಲ್ಲೇ ಡೀಲ್ ಮಾಡ್ತಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ಇದೇ ರೀತಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡಬೇಕು, ರಾಜಸ್ಥಾನ್ ರಾಯಲ್ಸ್ಗಳನ್ನ ತಟ್ಟರ್ಸ್ಕೊಳ್ಬೇಕು. ಅವ್ರು ಎಂಥ ಫಾರ್ಮ್ ಇದೆ ರಾಜಸ್ಥಾನ್ ಗೊತ್ತಿರ್ಬೋದು. ಲಾಸ್ಟ್ ಸಿಕ್ಸ್ ಮ್ಯಾಚ್ ಐದು ಮ್ಯಾಚಲ್ಲಿ ಗೆದ್ದೇ ಇಲ್ಲ ಅಂತ ಹೇಳ್ಬೇಕು. ಆ ರೀತಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಒಂದು ಪಂದ್ಯ ಟೈ ಆಗಿದೆ, ಅವರು ಸೋಲಿನಲ್ಲಿ ಸುಳಿನಲ್ಲಿ ಸಿಕ್ಕಾಕೊಂಡಿದ್ದಾರೆ, ನಾವು ಗೆಲುವಿನಲ್ಲಿ ಹಾರಾಡ್ತಾ ಇದ್ದೀವಿ ಅಂತ ಹೇಳ್ಬೇಕು. ನಾವೊಂದ್ಸಲಿ ಸೆಮಿಫೈನಲಲ್ಲಿ ಅವ್ರ ವಿರುದ್ಧವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೋತಿದ್ದು ಅದನ್ನ ಮರೆಯಂಗಿಲ್ಲ ಅಂತ ಹೇಳ್ಬೇಕು. ಅದು ಕೂಡ ಈ ನಮ್ಮನೆಗೆ ಸುತ್ತಿದ್ದು ಅಂತ ಹೇಳ್ಬೇಕು ಸೆಮಿಫೈನಲಲ್ಲಿ. ಈಗ ಆ ಸ್ಟೇಟ್ನ ಹೆಲ್ಮೆಟನ್ನು ತೀರಿಸ್ಕೊಂಡು ಅವ್ರನ್ನ ಮನೆ ಕಳಿಸ್ಬಿಟ್ಟು ಆನಂತರ ನಾಳೆ ನಾವು ಯಾರ ವಿರುದ್ಧ ಆಡ್ತೀವಿ ಅಂದರೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ. ಆಮೇಲೆ ನಾವು ಇಪ್ಪತ್ನಾಲ್ಕನೇ ತಾರೀಕು ಎಲಿಮಿನೇಟರ್ ಟೂ ಆಡ್ತೀವಿ, ಆನಂತರ ಸೆಮಿಫೈನಲ್ ಆಡ್ತೀವಿ, ಆಮೇಲೆ ಫೈನಲ್ ಗುರು ಕಪ್ ನಮ್ಮದೇ ಗುರು. ಏನಂತೀರ ಕಮೆಂಟ್.